ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Mysore Apollo hospital ಗೆ ಬಂತು Air Ambulance. ಎಸ್, ಮೈಸೂರಿನ ಅಪೋಲೋ ಆಸ್ಪತ್ರೆಯು ತುರ್ತು ಸಂದರ್ಭಗಳಲ್ಲಿ ರೋಗಿಗಳನ್ನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಕರೆದೊಯ್ಯಲು Air Ambulance ಸೇವೆಯನ್ನ ಆರಂಭಿಸಿದೆ. ಈ ಸೇವೆಯಿಂದ Bengaluru, ಹೈದರಾಬಾದ್ ಮತ್ತು ಚೆನ್ನೈನ ಆಸ್ಪತ್ರೆಗೆ ಕರೆದೊಯ್ಯಲು ಅನುಕೂಲವಾಗುತ್ತೆ. ಇದರಿಂದ ಕಡಿಮೆ ಅವಧಿಯಲ್ಲಿ ತುರ್ತಾಗಿ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ನೀಡಲು ಸಾಧ್ಯವಾಗಲಿದೆ. ಅಪಘಾತದ ಸಂದರ್ಭದಲ್ಲಿ ಹೊರವಲಯದಿಂದ ರೋಗಿಯನ್ನ ಆಸ್ಪತ್ರೆಗೆ ಕರೆತರಲು ಇದರಿಂದ ಅನುಕೂಲವಾಗಲಿದ್ದು ಅಮೂಲ್ಯ ಜೀವ ಉಳಿಸಲು ಸಾಧ್ಯವಾಗುತ್ತೆ. Air Ambulance ಸೇವೆಯು Bengaluru, ಹೈದರಾಬಾದ್, ಚೆನ್ನೈನಲ್ಲಿದ್ದ ಸೇವೆಯನ್ನ ಈಗ Mysore, ಮದುರೈ, ಕಾಕಿನಾಡ, ಕಾರೈಕುಡಿ, ಕರೂರು, ತಿರುಚಿ ಮತ್ತು ವೈಜಾಗ್ನಂತಹ ನಗರಗಳಿಗೂ ವಿಸ್ತರಿಸಲಾಗಿದೆ. ಅಪೋಲೋ ಆಸ್ಪತ್ರೆಯಲ್ಲಿ ಮೊದಲಿಗೆ ಎರಡ್ ಸಾವಿರದ ಮೂರರಲ್ಲಿ Air Ambulance ತುರ್ತು ಸೇವೆಯನ್ನ ಆರಂಭಿಸಿತ್ತು. ಬಳಿಕ ಇದನ್ನ ದೆಹಲಿ, Bengaluru ಇಗೆ ಕ್ರಮವಾಗಿ ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಏಳರಲ್ಲಿ ವಿಸ್ತರಿಸಲಾಯಿತು. ಪ್ರತಿಯೊಂದು ಅಪೋಲೋ ಏರ್ Ambulance ನಲ್ಲಿ ತುರ್ತು ಸಂದರ್ಭದಲ್ಲಿ ಸೇವೆಗೆ ಅತ್ಯಾಧುನಿಕ ಸೌಲಭ್ಯ, ಇಬ್ಬರು ಪೈಲಟ್ಗಳು, ಇಬ್ಬರು ವೈದ್ಯಕೀಯ ಸಿಬ್ಬಂದಿ, ತುರ್ತು ಚಿಕಿತ್ಸಾ ದೈಹಿಕ ಆರೋಗ್ಯ ತಜ್ಞರು ಸೇರಿದಂತೆ ಪೂರ್ಣ ಪ್ರಮಾಣದ ವೈದ್ಯಕೀಯ ಸಿಬ್ಬಂದಿ ಇರುತ್ತೆ. ಇವರಿಗೆ ತುರ್ತು ಸಂದರ್ಭಗಳಲ್ಲಿ ಆಸ್ಪತ್ರೆ ಪೂರ್ವ ಸೇವೆ ಕುರಿತು ತರಬೇತಿ ನೀಡಲಾಗಿರುತ್ತೆ. ಈ ಸೇವೆ Bengaluru ಮೂಲದ Air Aviators ರಕ್ಷಣಾ ಘಟಕದ ನೆರವಿನಲ್ಲಿ ನಡೀತಾ ಇದೆ. ಸೊ ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲೂ ಶುರುವಾಗಿದೆ ಇದೀಗ Air Ambulance. ಖಂಡಿತ ಇದೊಂಥರ ಒಳ್ಳೇದು ಅಂತಾನೆ ಹೇಳ್ಬೋದು. ಎಷ್ಟೋ Patients ಗೆ ತುಂಬಾನೇ ಎಮರ್ಜೆನ್ಸಿ ಇರುತ್ತೆ. ಅಂತ ಟೈಮ್ನಲ್ಲಿ ಇಂಥ Air Ambulance ಇಂದ ಖಂಡಿತ ಪೇಷಂಟ್ ನ ಜೀವ ಉಳಿಸಬಹುದು. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಏನಾದ್ರೂ ಒಪಿನಿಯನ್ಸ್ ಇದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.